ಅಪ್ಪ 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 ಅಪ್ಪ
ಏನಪ್ಪ ಬಹಾದೂರ್, ಅಷ್ಟೊಂದು ಸಂತೋಷದಲ್ಲಿ ಕರಿತಾ ಇದೀಯ?
ಅಪ್ಪ, ನನಗೆ ತಹಸೀಲ್ದಾರ್ ಇಂಟರ್ವ್ಯೂ ಬಂದಿದೆ. ಈಗ ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗಬೇಕು.
ಬಹಾದೂರ, ಇದೇನು ನೀ ಹೇಳುತ್ತಿರುವ ಮಾತು?
ಅಪ್ಪ, ಬೇಕಿದ್ರೆ ನೀವ ನೋಡ್ರಿ.
ಬಹಾದೂರ, ಸಂ ತುಂಬಾ ಸಂತೋಷವಾಯಿತಪ್ಪ, ಸಂತೋಷವಾಯಿತು. ದೇವರು ತುಂಬಾ ದೊಡ್ಡವನು. ನಮ್ಮಂತ ನಿರ್ಗತಿಕರಿಗೆ ಒಂದಿಲ್ಲ ಒಂದು ದಿನ ಕೈ ಹಿಡಿಯುತ್ತಾನೆಂದು ನಂಬಿಕೆ ಇದೆಯಪ್ಪ, ಇದೆ. ನೀನು ಕಷ್ಟ ನೀನು ಕಷ್ಟ ಪಷ್ಟಕ್ಕೆ ನಿನ್ನ ತಮ್ಮ ಪಿ ಎಸ್ I ಆದ. ನೀನು ಈ ತಾಲೂಕಿಗೆ ತಹಸೀಲ್ದಾರನಾಗಿ ಬಂದೆ. ನನಗೆಷ್ಟು ಹೆಮ್ಮೆ ಆಗಬಾರ್ದಪ್ಪ, ನನಗೆಷ್ಟು ಹೆಮ್ಮೆ ಆಗಬಾರದು. ನಿನ್ನ ತಂಗಿ ನಿನ್ನ ತಂಗಿ ಇದ್ದಿದ್ರೆ ನಿನ್ನ ತಂಗಿ ಇದ್ದಿದ್ರೆ ಅವಳೆಷ್ಟು ಹೆಮ್ಮೆ ಪಡೆದಿದ್ದಳೋ ಏನೋ.
ಆಯ್ತಪ್ಪ, ಹೋದ ತಕ್ಷಣವೇ ತಂಗಿಗೆ ಫೋನ್ ಮಾಡು.
ಆದಷ್ಟು ಬೇಗ ನಿನ್ನ ತಂ ತಂಗಿಗೆ ಹೋದ ತಕ್ಷಣ ಫೋನ್ ಮಾಡಿ ಅವಳಿಗೆ ತಿಳಿಸು.
ಆಯ್ತಪ್ಪ, ಹೋದ ತಕ್ಷಣವೇ ತಂಗಿಗೆ ಫೋನ್ ಮಾಡ್ತೇನೆ.
ಒಳಗಡೆ ಪತ್ನಿಗೆ ಪತ್ನಿ ಇರ್ತಾಳೆ, ಅವಳಿಗೆ ಭೇಟಿಯಾಗಿ ನಿನ್ನ ಲಗೇಜ್ ತೆಗೆದುಕೊಂಡು ಬಾ.